ಧಾರವಾಡ ಜಿಲ್ಲೆಯಲ್ಲಿ ಅಕ್ರಮ ಮರಳು ಸಾಗಾಣಿಕೆ ದಂಧೆ, ಮರಳು ಮಾಫಿಯಾ. ಛೋಟಾ ಮುಂಬೈ ಖ್ಯಾತಿಯ ಹುಬ್ಬಳ್ಳಿ ಹಾಗೂ ಧಾರವಾಡ ಜಿಲ್ಲೆಯಾದ್ಯಂತ ಅಕ್ರಮ ಮರಳು ಸಾಗಾಣಿಕೆ ದಂಧೆ ಎಗ್ಗಿಲ್ಲದೆ ನಡೆದಿದ್ರು ಕಡಿವಾಣ ಹಾಕಬೇಕಾದ ಅಧಿಕಾರಿಗಳು ಜಾಣ ಕುರುಡರಂತೆ ವರ್ತಿಸುತ್ತಿದ್ದಾರೆ. ಓವರ್ಲೋಡ್ ವಿತೌಟ್ ಪಾಸ್ ಕಣ್ಮುಂದೆ ಹೋದರೂ ಕೂಡ ಯಾವುದೇ ಕ್ರಮಕ್ಕೆ ಮುಂದಾಗದೆ ಸುಮ್ಮನೆ ಕುಳಿತಿರುವುದು ಅನುಮಾನಕ್ಕೆ ಕಾರಣವಾಗಿದೆ. ಹಗಲು ರಾತ್ರಿ ಎನ್ನದೇ ಎಗ್ಗಿಲ್ಲದೆ ನಡೀತಾ ಇದೆ ಅಕ್ರಮ ಮರಳು ದಂಧೆ. ರಾತ್ರಿ ಆದ್ರೆ ಸಾಕು, ಇಲ್ಲಿ ಶುರುವಾಗುತ್ತೆ ಟಿಪ್ಪರ್ಗಳ ಹಾವಳಿ. ಅವಳಿ ನಗರದಲ್ಲಿ ಎಲ್ಲ ಅಧಿಕಾರಿಗಳ ಜೊತೆ ಹೊಂದಾಣಿಕೆ ಮಾಡಿಕೊಂಡ ಹಾಗೆ ರಾಜಾರೋಷವಾಗಿ ಮರಳು ದಂಧೆ ಜೋರಾಗಿಯೇ ನಡೆದಿದೆ. ಜೊತೆಗೆ ನಮಗ್ಯಾರ ಭಯ ಅನ್ನೋ ಹಾಗೆ ಅಕ್ರಮ ಸಾಗಾಣಿಕೆ ಎಗ್ಗಿಲ್ಲದೆ ಸಾಗಿದೆ. ರೋಣ, ನವಲಗುಂದ, ನರಗುಂದ, ಕುಂದಗೋಳ, ಹಾವೇರಿ ಮಾರ್ಗವಾಗಿ ಹುಬ್ಬಳ್ಳಿಗೆ ಹಾಗೂ ಧಾರವಾಡಕ್ಕೆ ಅಕ್ರಮವಾಗಿ ಮರಳು ಸಾಗಾಟ ಎಗ್ಗಿಲ್ಲದೆ ಸಾಗುತ್ತಿದೆ. ಎಲ್ಲೆಲ್ಲಿ ಮರಳು ಸಿಗುತ್ತದೆಯೋ ಅಲ್ಲೆಲ್ಲ ಅಕ್ರಮ ಮರಳು ಸಂಗ್ರಹ, ಸಾಗಾಣಿಕೆ ದಂಧೆ ಎಗ್ಗಿಲ್ಲದೆ ನಡೆಯುತ್ತಿದೆ. ಜೊತೆಗೆ ಪ್ರತಿಯೊಬ್ಬರು ಒಂದೊಂದು ಅನ್ನುವ ಹಾಗೆ ಎಲ್ಲ ಲಾರಿ ಮಾಲೀಕರ ಉಸುಕಿನ ಅಡ್ಡ ಮಾಡಿಕೊಂಡಿದ್ದಾರೆ. ನಮ್ಮ News88 Kannada ವಾಹಿನಿ ಮತ್ತು ಕನ್ನಡಪರ ಸಂಘಟನೆಗಳ ಜಂಟಿ ಕಾರ್ಯದಲ್ಲಿ ಅಧಿಕಾರಿಗಳ ಗಮನಕ್ಕೆ ಮತ್ತು ಪೊಲೀಸ್ ಇಲಾಖೆ ಮತ್ತು ಜಿಲ್ಲಾಡಳಿತದ ಗಮನಕ್ಕೆ ತರಲಾಗಿತ್ತು. ಆದರೆ ಅಧಿಕಾರಿಗಳು ನೋಡ್ರಿಪಾ ಸುದ್ದಿ ಬಂದೇತಿ, ನೋಟಿಸ್ ತಗೋರಿ ಅಂತ ಹೇಳಿ ಕಾಟಾಚಾರಕ್ಕ ದಂಧೆಕೋರರಿಗೆ ನೋಟಿಸ್ ನೀಡಲಾಗಿದೆಯೇ ಹೊರತು ತಮ್ಮ ಆದಾಯಕ್ಕೆ ಯಾವುದೇ ರೀತಿಯ ಧಕ್ಕೆ ತಂದುಕೊಂಡಿಲ್ಲ. ಅದರಲ್ಲಿ ಹುಬ್ಬಳ್ಳಿ ಹೊರವಲಯದ ಕಲಘಟಗಿ ಹೋಗುವ ರಸ್ತೆ, ಅದರಗುಂಚಿ ಹೊರವಲಯದಲ್ಲಿ ಸೇರಿದಂತೆ ಹುಬ್ಬಳ್ಳಿಯ ಸುಳ್ಯದ ರಸ್ತೆಯ ಹೊರವಲಯದಲ್ಲಿ ದೊಡ್ಡ ಮಟ್ಟದ ಮರಳು ಮಾಫಿಯಾ ಇದೆ. ಇದಕ್ಕೆ ಕೊನೆಯೇ ಇಲ್ಲವೇ ಎಂಬ ಪ್ರಶ್ನೆ ಸಾರ್ವಜನಿಕರಲ್ಲಿ ಮೂಡಿದೆ. ಮಿತಿ ಮೀರಿದ ಮರಳು ಸಂಗ್ರಹ ಹಾಗೂ ಅಕ್ರಮ ಮಾರಾಟ ಮಾಡಲಾಗುತ್ತಿದೆ. ನದಿ ಮರಳು ಹಾಗೂ ಅಕ್ಕಪಕ್ಕದ ಹಳ್ಳದ ಮರಳನ್ನ ಮಿಕ್ಸ್ ಮಾಡಿ ದಂಧೆಯನ್ನ ಹಗಲಿರುಳು ಎನ್ನದೆ ರಾಜಾರೋಷವಾಗಿ ಮಾಡಲಾಗ್ತಿದೆ. ಸಂಬಂಧಪಟ್ಟ ಅಧಿಕಾರಿಗಳು ಇದನ್ನ ಕಂಡು ಕಾಣದಂತೆ ಕಣ್ಮುಚ್ಚಿ ಕುಳಿತಿದ್ದಾರೆ ಅಂತ ಸಾರ್ವಜನಿಕರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಇನ್ನು ಪಾಸ್ ಅವಧಿ ಮುಗಿದ್ರೂ ಕೂಡ ಮಧ್ಯರಾತ್ರಿ ಯಾರ ಭಯವಿಲ್ಲದೆ ಓವರ್ಲೋಡ್ ಅಕ್ರಮ ಮರಳು ತುಂಬಿಕೊಂಡು ಹುಬ್ಬಳ್ಳಿ, ಧಾರವಾಡ ಸುತ್ತಮುತ್ತಲ ಪ್ರದೇಶಗಳಿಗೆ ಸಾಗಿಸುತ್ತಿದ್ದಾರೆ. ಅಕ್ರಮವಾಗಿ ಮರಳು ಸಾಗಿಸುವ ಆತುರದಲ್ಲಿ ಮರಗಳ ಮೇಲೆ ತಾಡಪತ್ರಿ ಹಾಕದೆ ವೇಗವಾಗಿ ರಸ್ತೆಯಲ್ಲಿ ಸಾಗುತ್ತಾರೆ. ಇದರಿಂದ ಬೈಕ್ ಸವಾರರಿಗೆ ಕಣ್ಣಿನಲ್ಲಿ ಉಸುಕು ಬೀಳುವ ಸಾಧ್ಯತೆ ಹೆಚ್ಚಾಗಿ ಕಂಡುಬರ್ತಿದೆ. ಜೊತೆಗೆ ಅಪಘಾತಗಳು ಕೂಡ ಹೆಚ್ಚಾಗುತ್ತಿವೆ.
24 ತಾಸು ತೆಗೆದುಕೊಂಡ ಪಾಸಿನ ಅವಧಿಯಲ್ಲೇ 2ರಿಂದ 3 ಟ್ರಿಪ್ ಹೊಡೆಯುವ ಅವಸರದಲ್ಲಿ ಚಾಲಕರು ಅತಿ ವೇಗವಾಗಿ ವಾಹನಗಳನ್ನು ಚಲಾಯಿಸುತ್ತಿದ್ದಾರೆ. ಇದರಿಂದ ಹಲವು ಮರಳು ಗಾಡಿಗಳ ಭಯದಿಂದ ಮಕ್ಕಳು, ವೃದ್ಧರು, ಮಹಿಳೆಯರು ಜೀವ ಭಯದಲ್ಲಿ ರಸ್ತೆ ದಾಟುವ ಪರಿಸ್ಥಿತಿ ನಿರ್ಮಾಣವಾಗಿದೆ. ಇನ್ನು ಪ್ರಮುಖವಾಗಿ ಮರಳು ಲಾರಿಗಳಲ್ಲಿ ಹೆಚ್ಚುವರಿಯಾಗಿ 10ರಿಂದ 15 ಟನ್ವರೆಗೂ ಅಕ್ರಮ ಮರಳು ತುಂಬುವುದರಿಂದ ನೂರಾರು ಕೋಟಿ ಹಣ ವ್ಯಯ ಮಾಡಿ ಸುಧಾರಣೆ ಮಾಡಿದ ರಸ್ತೆಗಳಲ್ಲಿ ತಗ್ಗು ಗುಂಡಿಗಳು ಬಿದ್ದು ರಸ್ತೆ ಹಾಳಾಗುತ್ತಿವೆ. ಇದಕ್ಕೆ ಯಾರು ಹೊಣೆ ಅಂತ ಸಾರ್ವಜನಿಕರು ಪ್ರಶ್ನೆ ಮಾಡ್ತಿದ್ದಾರೆ. ತಹಶೀಲ್ದಾರ್ ಸಾಹೇಬ್ರೆ, ಒಂದು ಸಾರಿ ನೋಡ್ರಿ, ಅಕ್ರಮ ಮರಳು ಟಿಪ್ಪರ್ಗಳನ್ನ ಪರಿಶೀಲಿಸಿ. ಆರ್ಟಿಒ ಅಧಿಕಾರಿಗಳು ಸೇರಿದಂತೆ ತಾಲೂಕು ದಂಡಾಧಿಕಾರಿಗಳು ಮತ್ತು ಅಧಿಕಾರಿಗಳು ಹೆಚ್ಚುವರಿ ತುಂಬಿರುವ ಮರಳಿಗೆ ದಂಡ ತುಂಬಿಸಿ ಸರ್ಕಾರಕ್ಕೆ ಆದಾಯ ಹೆಚ್ಚಿಸಬೇಕು. ಆದರೆ ಕೆಲವು ಅಧಿಕಾರಿಗಳು ಹಣದ ಆಸೆಗೆ ತಮಗೂ ಇದಕ್ಕೂ ಸಂಬಂಧವೇ ಇಲ್ಲದಂತೆ ಸಾರ್ವಜನಿಕರ ಮಾಹಿತಿ ನೀಡಬೇಕು ಅಂತ ಬೇಜವಾಬ್ದಾರಿ ಉತ್ತರ ನೀಡುವ ಅಧಿಕಾರಿಗಳು ಇರುವವರೆಗೂ ಇದಕ್ಕೆ ಕಡಿವಾಣ ಹಾಕಲು ಸಾಧ್ಯವಿಲ್ಲ. ಇನ್ನು ಹುಬ್ಬಳ್ಳಿ ಧಾರವಾಡ ನಗರದಲ್ಲಿ ತಹಶೀಲ್ದಾರ್ ಎಂಬ ಹುದ್ದೆ ಇದೆಯಾ ಎಂಬುದು ಸಾರ್ವಜನಿಕರಿಗೆ ಕನ್ಫ್ಯೂಸ್ ಆಗ್ತಿದೆ. ಮರಳು ಮಾರಾಟ ಮಾಡುವುದು ತಪ್ಪಲ್ಲ, ಅದು ಕಾನೂನುಬದ್ಧವಾಗಿರಬೇಕು. ಆದರೆ ಅದು ಮಾನದಂಡದಲ್ಲಿ ಮರಳು ಸಾಗಾಟ ಮಾಡಬೇಕು. ಹೆಚ್ಚಿನ ಹಣದ ಆಸೆಗೆ ಅಕ್ರಮವಾಗಿ ಹೆಚ್ಚುವರಿ ಮರಳು ತುಂಬಿಕೊಂಡು ರಸ್ತೆಗಳನ್ನ ಹಾಳು ಮಾಡಿ ಬೈಕ್ ಸವಾರರ ಕಣ್ಣಿಗೆ ಉಸುಕು ಎರಚಿಕೊಂಡು ಹೋಗುವುದರಲ್ಲಿ ಹಳ್ಳಿಗಳ ರಸ್ತೆಗಳಾಗಿ ಹೋಗುವ ಬೈಕ್ ಸವಾರರಿಗೆ, ಪಾದಚಾರಿಗಳಿಗೆ ಭಯ ಹುಟ್ಟಿಸುವ ರೀತಿ ವಾಹನ ಚಲಾಯಿಸಿಕೊಂಡು ಹೋಗುವುದು ಸೂಕ್ತವಲ್ಲ. ಇಷ್ಟೆಲ್ಲ ಹೇಳಿದ್ರೂ ಅಧಿಕಾರಿಗಳು ಬದಲಾಗ್ತಾರೋ, ದಂಧೆಕೋರರು ಬದಲಾಗ್ತಾರೋ ಅಥವಾ ಯಥಾಸ್ಥಿತಿ ಮುಂದುವರಿಯುತ್ತೋ ಅಂತ ಕಾದು ನೋಡಬೇಕಿದೆ. ಹೀಗಂತ ಹೇಳ್ತಾ ಮುಂದಿನ ಭಾಗದಲ್ಲಿ ಯಾವ ಯಾವ ಪೊಲೀಸ್ ಅಧಿಕಾರಿಗಳಿಗೆ ಮತ್ತು ಸ್ಟೇಷನ್ಗೆ ಎಷ್ಟೆಷ್ಟು ಮಾಮೂಲಿ ಎಂಬುದು ಬಹಿರಂಗವಾಗಿ ಆಡಿಯೋ ಲಭ್ಯವಾಗಿದೆ. ಅದನ್ನ ಮುಂದಿನ ಭಾಗದಲ್ಲಿ ನೋಡೋಣ.
ನೀವು ನೋಡ್ತಿದ್ದೀರಾ, ಇದು News88 Kannada, ಸುದ್ದಿಯ ಜೊತೆ ಸದಾ ನಿಮ್ಮೊಂದಿಗೆ.